ನಮಸ್ಕಾರ ಸ್ನೇಹಿತರೆ, HD ಪ್ರಾಪರ್ಟೀಸ್ಗೆ ಸ್ವಾಗತ. ನೋಡಿ, ಇದು ವಿಲೇಜಿಂದ ವಿಲೇಜ್ಗೆ ಅಟ್ಯಾಚ್ ಆಗುವಂಥ ಜಲ್ಲಿ ಮೆಟ್ಲಿಂಗ್ ರೋಡು. ನಾನು ತೋರ್ಸೋಕ್ಕೆ ಬಂದಿರೋದು 3 ಎಕರೆ ಖಾಲಿ ಜಮೀನು. ಇದು ಪರ್ಚೇಸ್ಡ್ ಲ್ಯಾಂಡ್ ಇದು. ನೋಡಿ, ಎಲ್ಲ ಕಲ್ಕಂಬ ಎಲ್ಲ ಇಟ್ಟಿದ್ದಾರೆ. ನಿಮಗೆ ಇವರೇನೆ ಫೆನ್ಸಿಂಗ್ ಎಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಈ ವಿಲೇಜಿಂದ ವಿಲೇಜ್ಗೆ ಅಟ್ಯಾಚ್ ಆಗುವಂಥ ರೋಡ್ ಏನಿದೆ, ಇದು ಡಾಂಬರ್ ರೋಡ್ಗೆ ಅನುಮೋದನೆ ಆಗಿದೆ, ಅಳತೆ ಎಲ್ಲ ಆಗಿದೆ. ಇದರ ಆಪೋಸಿಟ್ಗೆ ಸೋಲಾರ್ ಫೆನ್ಸಿಂಗ್ ಎಲ್ಲ ಮಾಡೋದಕ್ಕೆ ದೊಡ್ಡದಾಗಿ ಒಂದು ಪ್ಲ್ಯಾಂಟ್ ಮಾಡ್ತಾಯಿದ್ದಾರೆ. ಸೇಫ್ಟಿ ಪರ್ಪಸ್ ತುಂಬ ಚೆನ್ನಾಗಿದೆ. 3 ಎಕರೆ ಜಾಗ ನೋಡಿ, ಇಲ್ಲಿಂದ ನೋಡಿ ಆ ಮರದವರೆಗೂ ಬರ್ತದೆ. ಆ ಕಡೆ ನೋಡಿ, ಆ ಮರದವರೆಗೂ ಬರ್ತದೆ. ಇಲ್ಲಿ ಆ ಸೋಲಾರ್ ಪ್ಲಾಂಟ್ಗೆ ಗೇಟ್ ಎದುರುಗಡೆ ಎಂಡಿಗೆ ಹೊಸದಾಗಿ ಇವ್ರು ಬೋರ್ ಕೂಡ ಹಾಕ್ಸಿದ್ದಾರೆ. ನೋಡಿ, ಇದೇ ಬೋರು. ಆದರೆ ಸರ್ವಿಸ್ ತಗೊಂಡಿಲ್ಲ ಇನ್ನು. ಒಂದು 15 HP ಮೇಲೆ ನೀರು ಬಂದಿದೆ. ಅದರ ವಿಡಿಯೋ ಕೂಡ ಬೇಕಾದ್ರೆ ಕೊಡ್ತೀವಿ. ತುಂಬ ಚೆನ್ನಾಗಿದೆ ಲ್ಯಾಂಡು.
ಕೊಡೋರು ನಂಬರ.
ನೋಡಿ.
ಹಾಂ, ಮಾಡ್ತೀನಿ. ರೋಡ.
ಈ ಜಮೀನ್ದು ಕ್ಲಿಯರ್ ಡಾಕ್ಯುಮೆಂಟ್ ಎಲ್ಲ ರೆಡಿ ಇದೆ. ರಿಜಿಸ್ಟ್ರಿಗೆ ರೆಡಿ ಇರುವಂಥ ಪ್ರಾಪರ್ಟಿ ಇದು. ಇದಕ್ಕೆ ಓನರ್ ಹೇಳ್ತಾ ಇರೋ ಪ್ರೈಸ್ ಬಂದು 1,90,000 ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಅಂತ ಹೇಳಿದ್ದಾರೆ, ಜಾಸ್ತಿ ಎಲ್ಲ ಆಗಲ್ಲ. ನೋಡಿ, ಅವರೇ ಫೆನ್ಸಿಂಗ್ ಹಾಕ್ಬಿಟ್ಟು ಕೊಡ್ತಾರೆ. ನೋಡಿ, ಪ್ರಾಪರ್ಟಿ ಇಂಟ್ರೆಸ್ಟ್ ಇರೋರು HD properties screen ಮೇಲೆ ಕಾಣ್ತಾರಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಓನರ್ ಟು ಓನರು ನೀವೇ ಓನರ್ ಸೆಟ್ಟಿಂಗ್ ಮಾಡಿಸ್ಕೊಡ್ತೀವಿ. ನಮಸ್ಕಾರ.